ಮಾಡಿದ್ ಎಲ್ಲರಿಗೂ ನಮಸ್ಕಾರ ಇವತ್ತಿನ ಈ ಪತ್ರಿಕಾಗೋಷ್ಠರಿಯ ಉದ್ದೇಶ ದರ್ಮಲಕ್ಕೆ ಗೊತ್ತಿದ್ದಾಗೆ ಈ ತಿಂಗಳು ಪರವಾಗಿ ಮೊಹಮ್ಮದ್ ಸಫಾ ಸತುಲ್ಲಾ ಸನ್ನಮರ ಜನಿಸಿದ ತಿಂಗಳು ಆಗಿರುತ್ತದೆ ಈಗಾಗಲೇ ಹತ್ತು ಹಲವಾರು ಕಾರ್ಯಕ್ರಮಗಳು ನಗರದಲ್ಲಿ ನಡೆಯುತ್ತಿದ್ದು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಜಗತ್ತಿನಾದ್ಯಂತ ವಿವಿಧ ರೀತಿಯ ಕಾರ್ಯಕ್ರಮಗಳು ಈ ಒಂದು ದಿನವನ್ನು ಆಚರಿಸಲಿಕ್ಕೆ ನಡೀತಾ ಇದ್ದಾವೆ ಇದರಲ್ಲಿಯ ವಿಶೇಷತೆ ಏನು ಅಂತಂತಂದರೆ ಇವತ್ತು ಈಗಿನ ಜನ್ಮದಿನವು ಸಾವಿರದ ಐದುನೂರನೇ ಜನ್ಮದಿನದ ವಿಶೇಷತೆಯಾಗಿದ್ದು ಆ ವಿಶೇಷತೆಯ ಅಂಗವಾಗಿ ಚಮ್ಮಾಕೇಳಿ ಸುಂದರ್ ಮತ್ತು ಖಾಸಗಿ ಇತರ ಅಕಾಡೆಮಿಯ ಅಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಈ ಕಾರ್ಯಕ್ರಮದ ಮಾಹಿತಿ ನೀಡಲು ನನ್ನ ಜೊತೆಗೆ ಈ ಒಂದು ಜಮಾತಲೆ ಸುನ್ನತಿನ ಕಾರ್ಯದರ್ಶಿಗಳಾದ ಜನಾಬ್ ಅಲ್ಹಾಜ್ ಮೊಹಮ್ಮದ್ ಯೂಸುಫ್ ಭಗವಾನ್ ಜಮಾತೆ ಎಲೆ ಸನ್ನತಿ ಇನ್ನೋರ್ವ ಮೌಲಾನಗಳಾದ ಮೊಮ್ಮಲ್ ಮೆಹಬೂಬ್ ಕಲ್ಗಲ್ ನನ್ನ ಜೊತೆಗೆ ಅನ್ನುಮ ಇಸ್ಲಾಮಿನ ಸದಸ್ಯರಾದಂಥ ಅಲ್ಹಾಜ್ ಮೊಹಮ್ಮದ್ ನಾಸಿರ್ ಕರ್ನೂಲ್ ಸಿದ್ಧ ಅಕಾಡೆಮಿಯ ಸಂಚಾಲಕರಾದಂಥ ಮೊಹಮ್ಮದ್ ಇನ್ ಎಸ್ ಇರಾನಿ ಚೌಧ ಅವರು ಕೂಡ ಇರ್ತಾರೆ ಇದೇ ದಿನಾಂಕ ಹತ್ತೊಂಬತ್ತರಂದು ಅಂದರೆ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಕಂಟಿ ಸರ್ಪ ಅನುಭವ ಮಂಟಪದ ಹೊರಾಂಗಣದಲ್ಲಿ ಒಂದು ಭವ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಮೊಹಬ್ಬ ಎಂಬ ಶೀರ್ಷಿಕೆಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ನಮ್ಮಲ್ಲಿ ಪುಡುಕಿಯ ಅತ್ಯಂತ ಗೌರವಾನ್ವಿತ ಶ್ರೀಗಳಾದ ಶ್ರೀ ಗುರು ಗುರುಮಹಾಂತ ಸ್ವಾಮೀಜಿಗಳು ವಹಿಸಲಿದ್ದಾರೆ ಅವರ ಜೊತೆಗೆ ಇಲಕಲ್ ಮತ್ತು ಹನ್ನೊಂದು ಸಾವಿರದ ಬರಗಾಲ ಸಜ್ಜಾವಂಥ ಅದರ ಸಂಗೀತ ಮುಖ್ಯಕಾರಿಗಳು ಸ್ವೈರಂಗ ಪಾಠ ಸಾಹೇಬರು ಕೂಡ ಈ ಒಂದು ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಲಿದ್ದವು ಮುಖ್ಯ ಅತಿಥಿಗಳಾಗಿ ನಮ್ಮೆಲ್ಲರ ಜನಪ್ರಿಯ ಶಾಸಕರು ಕರ್ನಾಟಕ ವೀರಶೇವೆ ಲಿಂಗಾಯತ ಅಭಿವೃದ್ಧಿ ಲಿಂಗದ ಅಧ್ಯಕ್ಷರಾದಂಥ ಸನ್ಮಾನ ಡಾಕ್ಟರ್ ಜನ್ ಕಾಶಪ ಸಾಹೇಬರು ಕೂಡ ಈ ವೇದಿಕೆ ಮೇಲೆ ಇರುತ್ತಾರೆ ಅವರ ಜೊತೆಗೆ ಎಫ್ ಎಲ್ ಅನ್ನ ಸಂಸ್ಥೆಯ ಅಧ್ಯಕ್ಷರಾದಂಥ ಲಲ್ಹಾ ಯುಸ್ಮಾರಂಗಿ ಸಾಹೇಬರು ಕೂಡ ಈ ಒಂದು ವೇದಿಕೆಯ ಮೇಲೆ ಇರುತ್ತಾರೆ ಈ ವೇದಿಕೆಯ ಮುಖ್ಯ ಭಾಷಣಕಾರರಾಗಿ ಸಿದ್ರಾ ಅಕಾಡೆಮಿ ಅಕಾಡೆಮಿಯ ನಿರ್ದೇಶಕರಾದಂಥ ಮೊಲಾನಾ ಫಾರೂಕ್ ಅಹಮದ್ ಅವರು ಕನ್ನಡದಲ್ಲಿ ತಮ್ಮದೇ ಆದ ಒಂದು ವಿಶಿಷ್ಟ ಶೈಲಿಯಲ್ಲಿ ಮುಖ್ಯ ಭಾಷಣಕಾರರಾಗಿ ಈ ಒಂದು ಕಾರ್ಯ ಕಾರ್ಯ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ ಆದ ಕಾರಣ ನಾವು ಈ ಮೂಲಕ ತಂದೆಲ್ಲೂರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಇದೊಂದು ವಿಶೇಷ ಕಾಲಪಾಗಿದ್ದು ಪ್ರವಾದಿ ಮೊಹಮ್ಮದ್ ಸಲ್ಲಾ ಅಲಿ ಸಲ್ಲಂದ್ರ ಜೀವನ ಮತ್ತು ಅವರ ಸಂದೇಶ ಅಥವಾ ಮಾದರಿ ಜೀವನ ಹೇಗಿದ್ದೆ ತಾವು ಸವಿಸ್ತಾರವಾಗಿ ಇದರಲ್ಲಿ ಕೇಳಬಹುದು ಆದ ಕಾರಣ ತಂದೆಲ್ಲ ನಾನು ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಮಿತ್ರ ಮಹಿತೆಯಲ್ಲಿ ತಾವು ಜಾತಿ ಮತ ಭೇದ ಎಲ್ಲವನ್ನು ಮರೆತು ಪ್ರವಾದಿಯವರ ಜೀವನ ಮಾನವ ಕುಲಕ್ಕೆ ಹೇಗಿತ್ತು ಎಂಬುದನ್ನು ತಾವು ಅರಿಯಲು ಸತ್ಯಾಂಶವನ್ನು ಅರಿಯಲು ತಾವೆಲ್ಲರೂ ಮತ ಜಾತಿ ಮತ ಭೇದ ಮರೆತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕಾರ್ಯಕ್ರಮಕ್ಕೆ ಶೋಭೆ ತೊಟ್ಟು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದರಲ್ಲಿ ಮಹಿಳೆಯರಿಗೂ ಕೂಡ ಪ್ರತ್ಯೇಕ ಆಸನಗಳ ವ್ಯವಸ್ಥೆ ಮಾಡಲಾಗಿತ್ತು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಕೇಳಿ ಪ್ರವಾದಿಯರ ಒಂದು ಆದರ್ಶ ಜೀವನದ ಒಂದು ಮಾದರಿಯನ್ನು ತಾವು ಕೇಳಿ ತಾವು ಕುರಿತರಾಗ್ತೀವಿ ಅಂತ ತಮ್ಮ ಕಳಕಳನ್ನು ನನ್ನ ಯಾರ ಮುಗಿಸ್ತಾ ಇ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಎಂದು ಜಯ ಜಯ ಕರ್ನಾಟಕ ರಾಷ್ಟ್ರಾದ್ಯಂತ ಗೊತ್ತಿದೆ ನಮ್ಮ ರಾಜ್ಯವಾದ ಪಂಜಾಬ್ನಲ್ಲಿ ಅತಿವೃಷ್ಟಿಯಿಂದ ಅಪಾರ ಪ್ರಮಾಣದ ಹಾನಿಯಾಗಿದ್ದು ಆ ಹಾನಿಯಲ್ಲಿ ನಾವು ಕೂಡ ಸ್ವಲ್ಪ ನಮ್ಮದೇ ಆದಂತಹ ಒಂದು ಯೋಗದಾನವನ್ನು ನೀಡಲಿಕ್ಕೆ ಈ ಬಾರಿ ನಾವು ಅಕ್ಟೋಬರ್ ಐದರಂದು ಹಮ್ಮಿಕೊಂಡಿದ್ದ ಲಿಮ್ರಾ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡಿದ್ದ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಮುಂದಕ್ಕೆ ಹಾಕಿ ಅದೇ ಹಣವನ್ನು ಸಂಗ್ರಹಿಸಿದ್ದ ಅಲ್ಲಿ ಖರ್ಚು ಮಾಡುವಂಥ ಹಣವನ್ನು ನಾವು ಪಂಜಾಬದ ನೆರೆ ಪೀಡಿತ ಪ್ರದೇಶಗಳಿಗೆ ಅಲ್ಲಿಯ ಶಾಹಿ ಇಮಾಮ್ನಾದಂಥ ಜನ ಉಸ್ಮಾನ್ ಸಾಬ್ ಲುಧಿಯಾನಿ ಇವರ ಮುಖಾಂತರ ಈಗಾಗಲೇ ಅವರ ರೀಡಿ ಮಾತುಕತೆ ಆಗಿದೆ ನಾವು ಅದೇ ಹಣವನ್ನು ಸಂಗ್ರಹ ಮಾಡಿ ಇಡೀ ಲಿಕ್ಕಲಿನ ಎಲ್ಲ ಜನತೆಯ ಪರವಾಗಿ ಆ ಹಣವನ್ನು ನಾವು ಸಲಾಮ್ ಉಸ್ಮಾನ್ ಸಾಬ್ ಶಾಹಿಮಾಮ್ ಪಂಜಾಬ್ ಅವರ ಮುಖಾಂತರ ಮುಟ್ಟಿಸಲಿಕ್ಕೆ ನಾವೊಂದು ಯೋಜನೆ ಹಾಕಿಕೊಂಡಿದ್ದೇವೆ ತಾವೆಲ್ಲ ಮಹಾಜನತೆಗಳು ಮಹಾದಾನಿಗಳು ಇದರಲ್ಲಿ ಕೈ ಜೋಡಿಸಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ನಾನು ಇದರ ಅಧ್ಯಕ್ಷನಾಗಿ ಕೇಳ್ಕೊಳ್ತಾ ಇದ್ದೇನೆ ಜೈ ಹಿಂದ್